ಭೀಕರ ರಸ್ತೆ ಅಪಘಾತದಲ್ಲಿ ಚಿಕ್ಕೋಡಿ ಪೊಲೀಸ್ ಠಾಣೆಯ ಕಾನ್ಸ್ಟೇಬಲ್ ಮಂಜುನಾಥ್ ಸಾವು. ಪೊಲೀಸ್ ಠಾಣೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಪೊಲೀಸ್ ಪೇದೆ ಆಗಿರ್ತಕ್ಕಂತಹ ಶ್ರೀ ಮಂಜುನಾಥ್ ಸತ್ತಿಗೇರಿ, ವಯಸ್ಸು ಇಪ್ಪತ್ತಾರು, ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಮೂಲತಃ ಮಹಲಿಂಗ್ಪುರ್ ಹತ್ತಿರದ ಕೆಸರಗೊಪ್ಪ ಗ್ರಾಮದ ನಿವಾಸಿಯಾಗಿರ್ತಕ್ಕಂತಹ ಮಂಜುನಾಥ್ ಕಳೆದ ಐದು ವರ್ಷಗಳಿಂದ ಚಿಕ್ಕೋಡಿ ಪೊಲೀಸ್ ಠಾಣೆಯಲ್ಲಿ ಸೇವೆಯನ್ನು ಸಲ್ಲಿಸುತ್ತಿದ್ದರು. ಇವತ್ತು ಕುಡ್ಚಿಯಿಂದ ಬೈಕ್ ಮೇಲೆ ಬರುವಾಗ ಅಂಕ್ಲಿ ರಾಯಬಾಗ್ ರಸ್ತೆಯಲ್ಲಿ ನಂದಿಕುರಳಿ ಕ್ರಾಸ್ ಹತ್ತಿರ ಎರಡು ಬೈಕ್ಗಳ ನಡುವೆಯಾದ ಅಪಘಾತದಲ್ಲಿ ಸ್ಥಳದಲ್ಲಿಯೇ ಅವರು ಸಾವನ್ನಪ್ಪಿದ್ದಾರೆ. ಮಂಜುನಾಥ್ ಇವರು ಪ್ರಾಮಾಣಿಕ, ಎಲ್ಲರ ಜೊತೆ ಒಳ್ಳೆಯ ಒಡನಾಟ ಇರುವ ವ್ಯಕ್ತಿ, ಅಪಾರ ಸ್ನೇಹ ಬಳಗವೂ ಹೊಂದಿದ್ದರು. ಆರು ತಿಂಗಳ ಹಿಂದೆಯೇ ಇವರ ಮದುವೆಯಾಗಿತ್ತು. ಆಕಸ್ಮಿಕವಾಗಿ ಅವರ ಸಾವಿನಿಂದ ಅವರ ಕುಟುಂಬಕ್ಕೆ, ಪೊಲೀಸ್ ಇಲಾಖೆಗೆ, ಸ್ನೇಹ ಬಳಗಕ್ಕೆ ಭಾರೀ ಆಘಾತ ಉಂಟಾಗಿದೆ. ಸ್ಥಳಕ್ಕೆ ಪೊಲೀಸರು ದೌಡಾಯಿಸಿ ಮುಂದಿನ ತನಿಖೆಗೆ ಕೈಗೊಂಡಿದ್ದಾರೆ. ರಾಯಬಾಗ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವು ದಾಖಲಾಗಿದೆ.